ಶ್ರೀ ಮಾತಾ ದುರ್ಗಾದೇವಿ ಅವರ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡುತ್ತಾ ಇಲ್ಲಿನ ಒಂದಷ್ಟು ಇತಿಹಾಸವನ್ನ ತಿಳಿಸಿರ್ತೇನೆ. ಹಾಗೆ ಆ ಅರ್ಚಕರು ಆ ಏನು ಈ ಒಂದು ತ್ರಿಯಂಬಕೇಶ್ವರ ದೇವಸ್ಥಾನದ ಮತ್ತಷ್ಟು ಮಾಹಿತಿಯನ್ನ ತಿಳಿಸ್ತಾರೆ, ದಯವಿಟ್ಟು ನಿರೀಕ್ಷಿಸಿ.
ನೋಡಿ, ಇಲ್ಲಿ ಏನು ಸಪ್ತಸ್ವರ ಕಾಣ್ತಾ ಇದೆ, ಇದು ವಿಜಯನಗರದ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಶಿಲ್ಪಿಗಳು.
ಹಾ ಗುರುಗಳೇ,
ಇದು ಸರಿಗಮ ಪದರಿಸಿ ಅಂತ ಹೇಳ್ತಾ ಇದೆ ನೋಡಿ. ಮೂರು ಸಪ್ತಸ್ವರ, ಏಳು ಸಪ್ತಸ್ವರಗಳಿದೆ. ಎರಡ್ ಸಾವಿರದ ಒಂಬತ್ತರಿಂದ ಇದು.
ಹೌದಾ? ಹಾ ಹಾ
ಮತ್ತೆ ಇಲ್ಲಿಂದ ತಜ್ಞರು, ಇವರ ಗ್ರಾಮಸ್ಥರು, ಹಿರಿಯರು, ಇದಕ್ಕೆ ಸಂಬಂಧಪಟ್ಟಂತ ನಮ್ಮ ಅಧಿಕಾರಿಗಳೆಲ್ಲ ನಮ್ಮ ವರ್ಗ ಇದನ್ನ ತಿಳಿಸ್ಕೊಟ್ಟಿದೆ.
ಹ್ಮ್
ಇದು ಸಪ್ತಸ್ವರ ಏಳು ಸರಿಗಮ ಪದನಿಸಿ ಅಂತ ಇದೆ ನೋಡಿ.
ಹಾ ಹಾ
ಇದು ವಿಜಯನಗರ ಸಾಮ್ರಾಜ್ಯದ ಒಂದು ಶಿಲ್ಪಿ ಇದೆ ಇದು ಕೂಡಿದೆ.
ಇದು ಹಾ ಹಾ ಓಕೆ ಹಾ ಹಾ
ಮತ್ತೆ ನೋಡಿ, ಅದು ಏಳು ಸಪ್ತಸ್ವರ ಈಶಾನ್ಯದಲ್ಲಿ ಮತ್ತೆ ಆಗ್ನೇಯ ಮೂಲದಲ್ಲಿ ಇದೆ. ಮತ್ತೆ ಈ ನಂದಿ ನೋಡಿ, ಪೂರ್ವದಿಂದ ಬೀಳ್ತಕ್ಕಂಥ ಬೆಳಕು ಶಿವಲಿಂಗದ ಮೇಲೆ ಇಲ್ಲಿ ಏನ್ ಬೆಳಕಿದೆ, ಈ ಬೆಳಕು ನೇರವಾಗಿ ಶಿವಲಿಂಗದ ಮೇಲೆ ಬೀಳ್ತಾ ಇದೆ.
ಹಾ ಎಸ್ ಹಾ ಹೌದು ಹ್ಮ್
ಇವಾಗ ಇವಾಗ ಸಮಯ ಆರು ಗಂಟೆ ಇಪ್ಪತ್ತು ನಿಮಿಷ ಇರ್ಬೋದು ನೋಡಿ.
ಹೌದು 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 ಹಾ
ಆರು ಇಪ್ಪತ್ತಕ್ಕೆ ಇಲ್ಲೇನು ನಂದಿ ಕಾಣುತ್ತೆ, ಈ ನಂದಿಗೆ ಬೀಳ ಅಂತ ಬೆಳಕು ತ್ರಯಂಬಕೇಶ್ವರನಿಗೆ ಒಂದ್ ದಿನಕ್ಕೆ ಮೂರು ಬಣ್ಣ ಚೇಂಜ್ ಆಗುತ್ತೆ.
ಹಾ ಹಾ ಯಾವುದು?
ಸೂರ್ಯನ ಬೆಳಕು ಏನಿದೆ ಆ ಬೆಳಕು ಒಳಗಡೆ ಗರ್ಭಗುಡಿಗೆ ಬೀಳುತ್ತೆ.
ಸೂರ್ಯನ ಬೆಳಕು ಏನಿದೆ ಇದು ಗರ್ಭಗುಡಿ ತನಕ ರೀಚ್ ಆಗತ್ತೆ ಈ ಸಮಯದಲ್ಲಿ.
ಬೆಳಕು ಈ ಬೆಳಕು ಗರ್ಭಗುಡಿ ತನಕ ಬೀಳುತ್ತೆ ಈ ಸಮಯದಲ್ಲಿ. ಎಲ್ಲ ಪೂರ್ತಿ ಸೂರ್ಯನ ಉದಯಸ್ಥಿತಿಯಿಂದ ಮುಳುಗ ಮೇಲೂ ಈ ಏನ್ ಬೆಳಕಿದೆ ಆವರಣದಲ್ಲಿ, ಈ ಬೆಳಕು ಲಿಂಗದ ಮೇಲೆ ಬೀಳ್ತಾ ಇದೆ.
ಹಾ ಬ ಬ ಬ ಬ ಹಾ ಹಾ ಹಾ
ಈ ಬೆಳಕನ್ನ ಏನು ಅಂತಂತಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ದರ್ಶನ. ಆಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ಒಂದೇ ವಾಹನ ಅಂತ ಇವ್ರಿಗೆ. ತ್ರಿಮೂರ್ತಿಗಳಿಗೆ ಒಂದೇ ವಾಹನ, ಬ್ರಹ್ಮಗ, ವಿಷ್ಣುವಿಗೆ, ಮಹೇಶ್ವರನಿಗೆ.
ಹಾ
ಮತ್ ನಂದಿ.
ನಂದಿನ
ಹೌದು ಹಾ
ಅದಕ್ಕೆ ಈ ಗ್ರಾಮ ತ್ರಯಂಬಕಪುರ, ತ್ರಯಂಬಕೇಶ್ವರ ಅಂತ ಆಗಿರ್ತಕ್ಕಂಥದ್ದು ಇದು.
ಓಕೆ ಹಾ ಹಾ ಹಾ
ಅದಕ್ಕೆ ಆಮೇಲೆ ಇನ್ನೊಂದು ಉದಾಹರಣೆ, ಈ ಕಣ್ಣಲ್ಲಿ ಶಿವನ್ ನೋಡ್ತಾ ಇದೆ ನೋಡಿ ನಂದಿ, ಆ ಕಣ್ಣಲ್ಲಿ ಅಮ್ಮನವ್ರು ನೋಡ್ತಾ ಇದೆ ನೋಡಿ, ಆ ಕಡೆ ತ್ರಯಂಬಕೇಶ್ವರ ಆ ಕಡೆ ಆ ಕಣ್ಣಲ್ಲಿ.
ಹೌದು. ಹಾ ಹಾ ಆ ಕಣ್ಣಲ್ಲಿ ಆ ಕಣ್ಣಲ್ಲಿ ಹಾ ಹಾ
ಆಮೇಲೆ ನಾಲ್ಗ ಹಿಡ್ಕೊಂಡು ಅಲ್ಮುಡಿ ಕಚ್ಚಿದೆ ನೋಡಿ.
ಹೌದು ಹೌದು ಹಾ
ಅದಕ್ಕೆ ಮೂರು ದೇವತೆಗಳ ಒಂದು ಪ್ರೇರಣೆ ಇಲ್ಲಿ ಸಿಗುತ್ತೆ. ನಾನು ವಿಷ್ಣು ದೇವರು, ಬ್ರಹ್ಮದೇವರು, ಶಿವಲಿಂಗ ಈ ತರ ಒಂದು ಪ್ರೇರಣೆ ಇರಬಾರ್ದು. ಇಲ್ಲಿ ಬರೋಂಥ ಭಕ್ತರು ಎಲ್ಲಾ ದೇವರು ಒಂದೇ. ಇಲ್ಲಿ ಪ್ರಾರ್ಥನೆ ಮಾಡಿ ಪೂರ್ವ ಕಡೆಯಿಂದ ಬಂದು ದಕ್ಷಿಣ ಬಾಗಿಲು ಹೋದ್ರೆ ಬ್ರಹ್ಮತ್ಯ ದೋಷ, ಸಕಲ ಆರೋಗ್ಯ ಇತ್ಯಾದಿಗಳು ಮುಕ್ತ ಆಗುತ್ತೆ ಅನ್ನೋದು ಈ ದೇವಸ್ಥಾನ ಒಂದು ಪದ್ಧತಿಯ ಪರಂಪರೆಯ ಕಥೆಗಳಿದೆ.
ಹಾ ಅದ್ಭುತ ಅದ್ಭುತ.
ಮತ್ತೆ ನಮ್ಗೆ ಇದನ್ನ ತಿಳಿಸ್ಕೊಟ್ಟಿರೋದು ಇಲ್ಲಿಗೆ ಸಂಬಂಧಪಟ್ಟಂತ ಹಿರಿಯರು ಮತ್ತೆ ತಜ್ಞರು ನಮ್ಗೆ ಹೇಳಿದ್ದಾರೆ, ಹೇಳಿದ್ದಾರೆ
ಹ್ಮ್ ಹೇಳಿದ್ದಾರೆ, ಹ್ಮ್ ಹಿಂದಿನಿಂದ ಹೇಳ್ಕೊಂಡ್ ಬಂದಿದ್ದಾರೆ.
ಸರ್, ಇದು ನಾಗರಾಜ ದೀಕ್ಷಿತರು ಅಂದ್ರೆ ನಂಜನಗೂಡು ದೇವಸ್ಥಾನದಲ್ಲಿ, ಅದೇ ನಂಜನಗೂಡಲ್ಲಿ.
ಹೇಳ್ಕೊ ಬಂದಿದ್ದಾರೆ ಪದ್ಧತಿ. ಚಾಮರಾಜೇಶ್ವರ ದೇವಸ್ಥಾನ, ನಗರ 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 ಚಾಮರಾಜನಗರ.
ಹ್ಮ್ ಹ್ಮ್.
ಇದೇನ್ ಗುರುಗಳೇ ವೃತ್ತ ತರ ಮಾಡ್ರ?
ಇದು ನೋಡಿ, ಇದು ಧ್ವಜಸ್ತಂಭ ಇದೆ, ಇದು ಪಾದ ಸಿಕ್ಕಿದೆ. ಇದು ಒಂದು ನಂಬಿಕೆ ಏನಪ್ಪಾ ಅಂದ್ರೆ, ಕೆಲವರ ನಂಬಿಕೆ ಪ್ರಾರ್ಥನೆ, ಮನೆ ವ್ಯವಹಾರ ಇತ್ಯಾದಿಗಳಿಗೂ ಏನಾದ್ರು ಸಮಸ್ಯೆ ಇದ್ರೆ ನೋಡಿ, ಮೂರ್ ಬಳ್ಳು ಇದನ್ನ ಮಣ್ಣು ತಗೊಂಡೋಗಿ ಮನೆಗೆ, ಸೈಟ್ಗೆ, ಜಮೀನಿಗೆ ಹಾಕ್ತಾರೆ.
ಹಾ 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 ಓಕೆ ಹಾ
ಓ,
ಎಲ್ಲಿಂದ? ಇಲ್ಲಿ ಒಳಗಡೆಯಿಂದ?
ಇಲ್ಲಿಂದ ಇಲ್ಲಿ ಇಲ್ಲಿಂದ ಒಳಗಡೆ ಏನ್ ಮಣ್ಣಿದೆ ನೋಡಿ,
ಮಣ್ಣು
ಓಕೆ.
ಈಗ ಈ ಈ ಕೈಲಿ ತಗೊಂಡೋಗ್ತಾರೆ.
ಹಾ ಈ ಕೈಲಿ ಬಲಗೈಲಿ.
ಇದು ಅವರ ಅವರ ನಂಬಿಕೆ ಪ್ರಾರ್ಥನೆ.
ಬಲಗೈಲಲ್ಲಿ.
ಇಲ್ಲಿ ನಿಮ್ಮಂತ ಹಿರಿಯರು ತಿಳಿಸ್ಕೊಟ್ಟಿರೋದನ್ನ ನಮ್ಗೆ ತಿಳಿಸ್ತಾ ಇದೀವಿ.
ಹಾ
ಈ ಮಣ್ಣ ಈಗ ತಗೊಂಡೋಗ್ತಾರೆ, ಒಂದು ಜಮೀನ್ ಕಟ್ತಾ ಇದೀವಿ, ಸುಮಾರು ಜಮೀನ್ ತಗೋತಾ ಇದೀವಿ, ಮತ್ತೆ ನಮ್ಗೆ ಸೈಟ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ, ವಾಸ್ತು ದೋಷ ಇದೆ ಅಂತ ಕೇಳ ಅವರ ನಂಬಿಕೆ ಪ್ರಾರ್ಥನೆ ಇಲ್ಲಿ ತಗೊಂಡು ಹೋಗ್ತಾರೆ.
ಹಾ ಹಾ
ಎಷ್ಟೋ ಜನ ಬುದ್ಧಿ ನಮ್ಗೊಂದು ಒಳ್ಳೇದಾಗಿದೆ ಅಂದ್ಬಿಟ್ಟು ಈ ಸ್ವಾಮಿಗೆ ಒಂದು ಪೂಜೆ ಮಾಡ್ಸಕ್ಕೆ ಇದುವರೆಗೂ ಭಕ್ತರು ಬರ್ತಾ ಇದೆ.
ಹಾ ಹಾ ಹಾ
ಓ,
ಅದು ನಿಮ್ಮ ನಂಬಿಕೆ ಪ್ರಾರ್ಥನೆಯಿಂದ ಆಗಂಥದ್ದು.
ಅದೇ ಅದು ಕರೆಕ್ಟ್.
ಮತ್ತೆ ಇಲ್ಲಿ ನೀವು ಇನ್ನೂ ಹತ್ತು ವಾರ ವಿಷಯಗಳಿದೆ ನೋಡಿ, ಅದು ಹಿಂದಿನ ಸ್ಥಿತಿ.
ಬನ್ನಿ ಬನ್ನಿ. ಹಾ ಹಾ ಹಾ
ನಿಮ್ಗೆಲ್ಲ ದರ್ಶನ ಮಂಗ್ಲಾತಿ ಕೊಟ್ಟೆಪ್ಪ, ಮಂಗ್ಲಾತಿ ಕೊಟ್ಬಿಡ್ಬಾರ್ದಾ?
ನಾವ್ ನೋಡಿದ್ವಿ ಅದೆಲ್ಲ ಹೇಳಿದ್ದು, ನಿಮ್ ಹುಡ್ಗ ಹೇಳ್ದ ಅದೆಲ್ಲ.
ಬನ್ನಿಮ್ಮ, ಹೇಳ್ತೀನಿ.
ನೀ ಬಂದು.
ನೋಡಿ, ಇದು ಸಪ್ತಸ್ವರ ಆಯ್ತಲ್ವೇ?
ಹೌದು.
ನೋಡಿ, ಹಿಂದಿನ ಸ್ಥಿತಿಗಳು ಏನು ಅಂತಂದ್ರೆ ಕಾಲಗರ್ಭದಲ್ಲಿ ಲೈಟ್ ಹಾಕೋಗಪ್ಪ.
ಹಾ ಹಾ ಹಾ
ನೋಡಿ, ಕಾಲಗರ್ಭದಲ್ಲಿ ಮರೆಯಾಗಿದೆ ಅಂತ ದೇವಸ್ಥಾನ ಈ ತರ ಇರೋದು.
ಹೇಳಿ ಗುರುಗಳೇ. ಹಾ ಹಾ
ನೋಡಿ, ಇದು ನೋಡಿ, ಫಸ್ಟ್ ನಮ್ಗೆ ಗ್ರಾಮಸ್ಥರು, ತಹಸೀಲ್ದಾರ್ ನೋಡಿ ಇಲ್ಲಿ.
ಓ ಇವರಾ?
ಹಾ ನೋಡಿ ಇಲ್ಲಿ ಗ್ರಾ ತಹಸೀಲ್ದಾರು ಮತ್ತೆ ವಿಲೇಜ್ ಅಕೌಂಟು, ನಮ್ಮ ಗ್ರಾಮಸ್ಥರು ಮತ್ತೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು.
ಹಾ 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 ಹಾ
ಈ ದೇವಸ್ಥಾನ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಸ್ಥಿತಿ ಇತ್ತು ನೋಡಿ.
ಓಕೆ. ಎರಡ್ ಸಾವಿರದ ಒಂಬತ್ತರಲ್ಲಿ.
ಒಂಬತ್ತಿನ ಹಿಂದಿನ ಸ್ಥಿತಿ ನೋಡಿ ಇಲ್ಲಿ.
ಓ, ಅಭಿವೃದ್ಧಿ ಆಗಿಲ್ಲ ಇದು.
ಹಾ ನೋಡಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಯಾವುದೇ ಪೂಜೆ ಇಲ್ಲದೆ ಈ ತರ ಇದ್ದು. ಅವತ್ತಿನ ದಿನ ತಹಸೀಲ್ದಾರು, ಗ್ರಾಮಸ್ಥರು ಮತ್ತೆ ಪುರಾತತ್ವ ಇಲಾಖೆ ಇವರೆಲ್ಲ ಒಂದು ಒಳಗೂಡಿ ಇವತ್ತು ಪ್ರತಿದಿನನೂ ಪೂಜೆ ನಡೀತಾ ಮಠಕ್ಕೆ ಮಾಡ್ಕೊಟ್ಟಿದ್ದಾರೆ.
ಓ ಹೋ ಹೋ ಹಾ ಗೆಳೆಯರೆ, ಇಲ್ಲಿ ನಾವು ಒಂದು ವಿಶೇಷವನ್ನ ಕಾಣಬಹುದು. ಸೊ ಇವತ್ತು ಹೊರವಲಯದ ಒಂದು ವಿಡಿಯೋ ದೃಶ್ಯಗಳನ್ನ ಈಗಾಗಲೇ ತೋರ್ಪಡಿಸಿದ್ದೇನೆ. ದೇವಸ್ಥಾನ ಎಷ್ಟು ಅದ್ಭುತವಾಗಿ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು, ಎಷ್ಟು ಅದ್ಭುತವಾಗಿ ನಿರ್ಮಿಸಿದ್ದಾರೆ ಅಂದ್ರೆ ನಿಜಕ್ಕೂ ಖುಷಿ ಆಗುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಹಾ ಹಾ ಒಂದ್ ನಿಮಿಷ. ಹಾ ಎರಡ್ ಸಾವಿರದ ಒಂಬತ್ತರಲ್ಲಿ ನೋಡಿ ದೇವಸ್ಥಾನದ ಆಗು ಹೋಗುಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ನ ನಾವು ಈ ಫೋಟೋ ಚಿತ್ರಣಗಳ ಮೂಲಕ ಪಡೆಯಬಹುದು.
ಇಲ್ಲೊಂದು
ಆಗ ಇದ್ದಂತಹ ಅಧಿಕಾರಿಗಳು ಅವ್ರಿಗೆ ನಿಜಕ್ಕೂ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಹಾ ಇದು ಏನ್ ಸರ್ ಇದು?
ಇದು ನೋಡಿ, ಇದು ತ್ರಯಂಬಕೇಶ್ವರಿ ಅಂತ. ಇದು ಹಿಂದಿನ ಸ್ಥಿತಿ.
ಹಾ ಹಾ ಹಾ
ಇದೇನಪ್ಪಾ ಅಂದ್ರೆ ಪ್ರತಿ ವ್ಯಕ್ತಿವಿ ತಮಿಳು, ಹಿಂದಿ, ತೆಲುಗು, ಇಂಗ್ಲಿಷ್, ಮಲಯಾಳಂ, ಮರಾಠಿ ಯಾವುದೇ ಭಾಷೆ ಮಾತಾಡ್ಲಿ, ಇಲ್ಲಿಂದ ಯಾವುದೇ ಭಾಷೆ ಈ ಶ್ಲೋಕ ಹೇಳಿದ್ರೆ ಆ ವ್ಯಕ್ತಿತ್ವ ದೇವರ ದೇವರ ಹೆಸರಿದೆ.
ಹಾ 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 ಹಾ
ವಿಶ್ವದಲ್ಲೇ ಕೆಲವು ಪ್ರಕಾರವಾಗಿ ನಾವು ಇವತ್ತು ಈ ದೇವರ ಹೆಸರು ಕೇಳ್ತಾ ಇರೋದು ಅಂತಾರೆ.
ಹೌದು. ಹಾ
ಪ್ರತಿದಿನ ನೀವು ನೋಡಿತಕ್ಕಂಥ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಸಾಧಿಕೆ ಶರಣ್ಯೇ ಶ್ರೀ ತ್ರ್ಯಂಬಕೆ ಗೌರಿ ನಾರಾಯಣ ಮಸುತೆ.
ಹಾ ಹೌದು ಹೌದು
ತ್ರಯಂಬಕೇಶ್ವರಿ ಗೌರಿ ದೇವಿಯನ್ನ ದೇವಾಲಯ ಎಲ್ಲಿದೆ ಅಂತಂದ್ರೆ ನೋಡಿ, ಹಿಂದಿನ ಸ್ಥಿತಿ ಹಿಂಗಿತ್ತು.
ಇಲ್ಲಿದೆ. ಓಕೆ.
ಇವತ್ತು ಇವರೆಲ್ಲ ಪರಿಶ್ರಮದಿಂದ, ಈಗಿನ ತಹಸೀಲ್ದಾರ್ ಪರಿಶ್ರಮದಿಂದ ಪ್ರತಿದಿನನೂ ಈ ದೇವಸ್ಥಾನಕ್ಕೆ ಪೂಜೆ ನಡೀತದೆ.
ಓಹೋ ಹೋ ನೋಡಿ, ಇದೆಲ್ಲ ಮಣ್ಣು ಮಣ್ಣು ಹಿಂಗೆ ಐತೆ ಎಲ್ಲ.
ಹಾ ಇದೆಲ್ಲ ಇನ್ನ ಪಂಚಲಿಂಗ ನೋಡಿ, ಇದು ಐದ್ ಲಿಂಗಗಳು ಹಿಂಗಿದ್ದದ್ದು ನೋಡಿ.
ಹಾ
ಇಲ್ಲಿ ಕೆಳಗಡೆ ಐದ್ ಲಿಂಗಗಳು ಹಿಂಗಿದ್ದದ್ದು.
ಶ್ಯೆ, ಹಾ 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 ಇವೆಲ್ಲ ಗಿಡ ಎಲ್ಲ ಗಿಡ ಗಂಟೆ ಎಲ್ಲ ಬೆಳ್ಕೊಂಡಿತ್ತು.
ಗ್ರಾ ನೋಡಿ, ಐದ್ ಲಿಂಗಗಳು ಈ ಆ ಹಿಂಗೆಲ್ಲ ಗಿಡ ಗೆಂಟೆಗಳೆಲ್ಲ ಬೆಳ್ಕೊಂಡು ಇದು ಆ ತ್ರಯಂಬಕ ಪಂಚಲಿಂಗ ಇದು ಇದು ತ್ರಯಂಬಕೇಶ್ವರಿ ಗೋಪುರ.
ಹಾ ಓಕೆ ಓಕೆ.
ಮತ್ತೆ ನೋಡಿ, ಈ ಲಿಂಗ ಅದು ಮುಳ್ಳು ಬಿಡಿಸ್ಮೇಲೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಹಿಂಗಾಯ್ತು.
ಹಾ
ಇವಾಗ ನೋಡಿ, ಹಿಂದಿನ ಈಗಿನ ಸ್ಥಿತಿ ಹೀಗಿದೆ ಲಿಂಗ ನೋಡಿ, ಈಗಿನ ಸ್ಥಿತಿ ಲಿಂಗಗಳು.
ಅದೇ ಅದೇ ಗೊತ್ತಾಯ್ತು, ನೋಡ್ದೆ ನೋಡಿ. ಹಾ ಇದು ಎರಡ್ ಸಾವಿರದ ಒಂಬತ್ತರಲ್ಲಿದ್ದಂತಹ ಒಂದು ಪರಿಸ್ಥಿತಿ. ಸೊ ಇದು ಆವಾಗಿದ್ದಂತಹ ನೋಡಿ ತಹಸೀಲ್ದಾರ್ ಅವ್ರ ಹೆಸರೇನಾದ್ರು ಗೊತ್ತಾ ಗುರುಗಳೇ?
ಹಾ ಜಿ ಮಂಜುನಾಥ್ ಅಂತ.
ಜಿ ಮಂಜುನಾಥ್ ಅಂತಕ್ಕಂಥ ಅಧಿಕಾರಿ ನೋಡಿ, ಇಂತಹ ಆ ಏನೋ ಒಂದು ಪ್ರಾಮಾಣಿಕತೆಯನ್ನ ಮೆರೀತಕ್ಕಂತಹ ಅಧಿಕಾರಿಗಳ ಅತ್ಯವಶ್ಯಕತೆ ಇದೆ.
ಮತ್ತೆ ವಿ ಎ ರಂಗಸ್ವಾಮಿ ಅವರು.
ಯಾಕಂದ್ರೆ ನಿಜಕ್ಕೂ ಖುಷಿ ಆಗುತ್ತೆ ಅವರು ಏನು ಬಂದಂತಹ ಇಂತಹ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳದ ಏಳಿಗೆನ ತಂದಿದ್ದಾರೆ ಅಂದ್ರೆ ನಿಜಕ್ಕೂ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ಬೇಕು. ಇವರ ಗುರುಗಳೇ?
ಹ್ಮ್ ಇವ್ರೆ ನೋಡಿ, ಆಗನ ಗುಮಸ್ತರು ಸಿದ್ಮಲ್ಲಪ್ಪ ಅಂತ.
ಅಯ್ಯಯ್ಯೋ, ಇವರಾ?
ಹಾ ಮತ್ತೆ ವಿಲೇಜ್ ಅಗಂಟು ಗ್ರಾಮಸ್ಥರು ನೋಡಿ ಇಲ್ಲೆಲ್ಲ ಇದ್ದಾರೆ ನೋಡಿ.
ಓಹೋ
ಗ್ರಾಮಸ್ಥರ ಗ್ರಾಮಸ್ಥರು ಇಲ್ಲೆಲ್ಲ ಇದ್ದಾರೆ. ಇವರೆಲ್ಲ ಒಂದು ಪರಿಶ್ರಮದಿಂದ ಇದು ಪ್ರತಿದಿನನೂ ಪೂಜೆ ನಡೀತಾ ಇದೆ.
ನೋಡಿ, ಹಾ ನೋಡಿ, ಇವತ್ತು ಪ್ರತಿದಿನ ಪೂಜೆ ನಡೀತಕ್ಕಂತ ಒಂದು ವ್ಯವಸ್ಥೆಯನ್ನ ಇಲ್ಲಿನ ಅಧಿಕಾರಿಗಳು ನೋಡಿ, ಇವ್ರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸೋಣ ಬಂಧುಗಳೇ. ಸೊ ಇವತ್ತಿನ ಒಂದು ವ್ಯವಸ್ಥೆ ನೋಡಿ ಯಾವ ರೀತಿ ತಂದಿಟ್ಟಿದ್ದಾರೆ.
ಆಮೇಲೆ ನೋಡಿ, ನೋಡಿದ್ರ ನೀವು?
ಹಾ ನೋಡಿ, ಆಬಾ ಇದು ಕಾರ್ಯಕ್ರಮ ಅಂದ್ರೆ ಇದು ಅದ್ಭುತವಾದ ಕಾರ್ಯಕ್ರಮ ನೋಡಿ, ಎಷ್ಟು ಚೆನ್ನಾಗಿ ಆ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯವನ್ನ ಯಶಸ್ವಿಗೊಳಿಸಿದರೆ ಇವರಿಗೆ ಹೃದಯಪೂರ್ವಕವಾದಂಥ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸೋಣ.
ನೋಡಿದ್ರ?
ಸೊ ಈ ಒಂದು ತ್ರಿಯಂಬಕೇಶ್ವರ ದೇವಸ್ಥಾನದ ಮತ್ತಷ್ಟು ವಿಡಿಯೋ ಅಪ್ಡೇಟ್ಗಳನ್ನು ತಮಗೆ ಸಮರ್ಪಣೆ ಮಾಡ್ತೀನಿ. ಸೊ ಈಗಾಗಲೇ ನಮ್ಮ ದೇವಸ್ಥಾನದ ಅರ್ಚಕರು ಈ ಒಂದು ದೇವಸ್ಥಾನದ ಒಂದು ಮಹತ್ವವನ್ನ ತಿಳಿಸಿರ್ತಾರೆ. ಹಾಗೆ ತಾಯಿಯವರ ಸನ್ನಿಧಿಯಲ್ಲಿ ಆ ಏನು ತಾಯಿಯವರ ಒಂದು ಇತಿಹಾಸವನ್ನು ಸಹ ತಿಳಿಸಿರ್ತಾರೆ. ಸೊ ಹಾಗೆ ಇನ್ನು ದೇವಸ್ಥಾನದ ಗರ್ಭಗುಡಿಗೆ ಭೇಟಿಯನ್ನು ನೀಡ್ತೀನಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಭಕ್ತಾದಿಗಳು ವಿಡಿಯೋನ ಮುಂದಿನ ವಿಡಿಯೋ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ನಮ್ಮ ಚಾನಲ್ನ ಚಂದದಾರರಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಗರ್ಭಗುಡಿ ಒಳಗಡೆ ಭೇಟಿ ನೀಡ್ತಾ ಇದ್ದೀನಿ. ನೋಡಿ ಎಷ್ಟು ಸುಂದರವಾಗಿದೆ ದೇವಾಲಯ, ಎಷ್ಟು ಅದ್ಭುತವಾಗಿದೆ. ಹಾ ಬಹಳ ಬಹಳ ಖುಷಿಯಾಗುತ್ತೆ ಬಂಧುಗಳೇ. ಹಾ ನೋಡಿ ಈ ತರ ಇತಿಹಾಸ ಸುಪ್ರಸಿದ್ಧ ಈ ಒಂದು ದೇವಾಲಯದ ಉಳಿವಿಗಾಗಿ ನೋಡಿ ಆ ಕಾಲದಲ್ಲಿ ಆ ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನೋಡಿ ಇವರು ನಮ್ಮ ಪೂರ್ವಜರ ಕಾಲದಲ್ಲಿ ಒಂದೊಂದು ಒಂದೊಂದು ಕಲ್ಲುಗಳನ್ನು ಎತ್ತಿಡ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು. ಅವಾಗ ಏನು ಏನೆಲ್ಲ ಪರಿಶ್ರಮವನ್ನ ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಯ್ತೆ. ಅದನ್ನೆಲ್ಲ ಗಮನಿಸಿ ದಯವಿಟ್ಟು ನಮ್ಮ ಗುಂಡ್ಲುಪೇಟೆ ಮಾರ್ಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಚಾಮರಾಜನಗರ ಜಿಲ್ಲೆಯ ಮಾರ್ಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ, ತಾಯಿಯವರ ಆಶೀರ್ವಾದವನ್ನು ಪಡೀರಿ, ತ್ರಿಯಂಬಕೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಭೇಟಿ ನೀಡಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.